ಕುಲಕರ್ಣಿ ಕುಮಾರಣ್ಣ ಅವ್ರಿಗೂ ಸ್ವಾಗತ ಬಯಸ್ತೇನೆ. ಆಮೇಲೆ ನಮ್ಮ ಚಿದಾನಂದನಿಗೂ ಸ್ವಾಗತ ಬಯಸ್ತೇನೆ. ಹುಚ್ಚೇಗೌಡರಿಗೂ ಸಹ ನಾನು ಸ್ವಾಗತ ಬಯಸ್ತೇನೆ. ಮಹೇಶ್ ಗೌಡ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ. ಆಮೇಲೆ ಲೋಹಿತಣ್ಣ ಗುತ್ತಿಗೆದಾರರು ಇವರು ಸ್ವತಃ ಆಸಕ್ತಿ ವಹಿಸಿ ಕಾರ್ಯಕ್ರಮದ ನಿಯೋಜಕರು ಗುತ್ತಿಗೆದಾರರು PT Mahesh ಅವರಿಗೂ ವಿಶೇಷ ಸ್ವಾಗತವನ್ನು ಬಯಸ್ತೇನೆ.
ಎಲ್ಲ ಒಟ್ಟಿಗೆ ಅಂತ ಹೇಳ್ಬಿಡೋದು.
ಈ ಹೇಳ್ತಾ ಸ್ವಾಗತ ಭಾಷಣವನ್ನು.
ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವಂಥ ಕಾರ್ಯಪಾಲಕ ಇಂಜಿನಿಯರ್ ಕಿತ್ತೇಶ್ ಸಾಹೇಬ್ರೆ, ಈ ಸಮಾರಂಭದ ಕೇಂದ್ರ ಬಿಂದುವಾದಂಥ ಪ್ರಭಾಕರ್ ಸಾಹೇಬ್ರೆ, ಎಲ್ಲ ಉಪವಿಭಾಗಗಳ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ಗಳೇ, ಗುತ್ತಿಗೆದಾರರ ಮಿತ್ರಗಳೇ, ನನ್ನ ಸಹೋದರ ಮಿತ್ರಗಳೇ, ಅಕ್ಕ ತಂಗಿಯರೇ, ಪತ್ರಕರ್ತ ಬಂಧುಗಳೇ, ಸರ್ಕಾರಿ ಸೇವೆಯಲ್ಲಿ ನಿವೃತ್ತಿ ಅನ್ನೋದು ಅನಿವಾರ್ಯ, ಕಡ್ಡಾಯ. ಆ ನಿಟ್ಟಿನಲ್ಲಿ ಇವತ್ತು 60 ವರ್ಷಗಳನ್ನ ಪೂರೈಸಿ ನಮ್ಮ ಕಚೇರಿಯಲ್ಲಿ 4 ವರ್ಷಗಳ ಸುದೀರ್ಘ ಸೇವೆ, ಒಂದು 8 ದಿನ ಕಮ್ಮಿ ಇರ್ಬೋದಷ್ಟೇ, 4 ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ 31/5/2025ರಂದು ನಮ್ಮ ನೆಚ್ಚಿನ ಸಾಹೇಬರು ಪ್ರಭಾಕರ್ ಸರ್ ನಿವೃತ್ತಿಯನ್ನು, ವಯೋನಿವೃತ್ತಿಯನ್ನು ಪಡೀತಿದ್ದಾರೆ. ಅವರಿಗೆ ಮೊದಲಾಗಿ ಭಗವಂತ ಆಯಸ್ಸು, ಆರೋಗ್ಯ, ಇದೇ ಲವಲವಿಕೆಯಿಂದ ಇನ್ನು ನೂರು ಕಾಲ ಬದುಕಲಿ, ಅವ್ರ ಮನೆಯವರಿಗೆ, ಅವ್ರ ಕುಟುಂಬದವರಿಗೆ ದೇವರು ಶಕ್ತಿ ಕೊಡಲಿ, ಚೆನ್ನಾಗಿ ಇಟ್ಟಿರಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ನನ್ನ ಬಗ್ಗೆ ನಾನು ಏನಾದರೂ ಹೇಳ್ಕೊಳ್ಳೋ ಇಷ್ಟಪಡೋಲ್ಲ. ಯಾಕೆಂತಂದರೆ ತಮಗೆ ನನ್ನ ಬಗ್ಗೆ, ನನ್ನ ಕಾರ್ಯವೈಖರಿ ಆಗಲಿ, ನನ್ನ ನಡತೆ ಆಗಲಿ, ಇದಾಗಲಿ ಎಲ್ಲ ತಮಗೆ ಚೆನ್ನಾಗಿ ಗೊತ್ತಿದೆ. ಈ ಸಂದರ್ಭದಲ್ಲಿ ನಾನು ಅವ್ರ ಬಗ್ಗೆ ಒಂದೆರಡು ಮಾತು ಆಡಲಿಲ್ಲ. ಆ್ಯಕ್ಚುಲಿ ನಾನು ಮಿತಭಾಷಿ, ನಾನು ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ಅವರು ಮಾತು ಜಾಸ್ತಿ. ಹಾಂ, ಎಲ್ಲ ಕೇಳೋರು, ಎಲ್ಲ ಅಣ್ಣ ತಮ್ಮದಿರ ಥರ ಇದ್ದಾರಲ್ಲ, ಎಷ್ಟು ಚೆನ್ನಾಗಿದ್ದೀರಿ ಅಂತ. ಬಟ್ ಒಳಗಡೆ ಅದು ನಮ್ಗೆ ಮಾತ್ರ ಗೊತ್ತು. ಡೈಲಿ ಜಗಳ ಆಡೋದು ಒಳ್ಳೇದಕ್ಕೆ. ಆ್ಯಕ್ಚುಲಿ ಕೆಲಸದ ವಿಚಾರದಲ್ಲಿ ಸಾಹೇಬ್ರು ಏನೇ ಹೇಳೋರು, ಬಟ್ ನಾನು ನನ್ನ ಅನುಭವ ಮಾತಾಡ್ತಾ ಇತ್ತು, ನಾನು ಮಾತಾಡಲಿಲ್ಲ. ಏನಾದ್ರು ಒಂದು ಹೇಳಿದ್ರೆ ಆವಾಗಲೇ 10 ನಿಮಿಷನೂ ಆಗಿರಲಿಲ್ಲ, ಕಾಫಿ ತರಿಸೋರು, ಕುಡಿದ್ಬಿಟ್ಟು ಸಂತೋಷ. ಈಗ ಜಗಳ ಆಡಿದ್ರಲ್ಲ ಇವರಿಬ್ಬರನ್ನೇ ಅಂತ ಕೇಳಬೇಕು. ಆ ಮಟ್ಟಕ್ಕೆ ನಾವು ಅನ್ಯೋನ್ಯವಾಗಿದ್ದೆವು. ಇವತ್ತು ಅಷ್ಟೇ ಅವರ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ, ಅಭಾರಿ ಅಂತ ತಮ್ಮ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಅವರು ನಾನು ತಮಾಷೆಗೆ ಹೇಳ್ತಾ ಇದ್ದೆ, ಇನ್ನೂ 2 ವರ್ಷ ಎಕ್ಸ್ಟೆಂಡ್ ಆಗಿದೆ ಸರ್ ಇದು ಬಿಡಿ ಅಂತ. ಇದ್ರ ಸಂತೋಷ. ಯಾಕೆಂದರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು ನಮ್ಮನ್ನು. ಯಾವತ್ತೂ ಸಾಹೇಬ್ರು ಅಂತಂದರೆ ಭಯ ಇರುತ್ತೆ, ಸಾಹೇಬ್ರು ಬಂದ್ಬಿಟ್ರು ಅಂತ. ನಮಗೆ ಆ ಭಯ ಅನ್ನೋದು ಅನಿಸುತ್ತೆ. ಈಗ ಹೊಸ ಹುಡುಗರು ಬಂದಿದ್ದಾರೆ ಇಂಜಿನಿಯರ್ಗಳು, ಅವರು ಕೂಡ ಅಷ್ಟೇ ಫ್ರೆಂಡ್ಲಿಯಾಗಿ ತಮಾಷೆಯಾಗಿ ಆ ಥರ ನಡ್ಕೊಂಡು ಹೋಗೋದನ್ನು ನಾವು ಕಲಿಬೇಕಾಗಿದೆ. ಭಾಳ ಕಷ್ಟ. ಎಲ್ಲರೂ ಸುಮಾರು ಜನ ನಾನು AWಗಳು ನೋಡಿದ್ದೀನಿ, ಆ ಥರ ಸರಳತೆ, ಸಂತೋಷವಾಗಿ ಎಲ್ಲರನ್ನೂ ಅನ್ಯೋನ್ಯತೆಯಿಂದ ತಗೊಂಡು ಹೋಗುವಂಥ ನಡತೆನ ನಾವಾದರೂ ಕಲಿಬೇಕಾಗಿದೆ. ಅವ್ರಿಗೆ ಮತ್ತೊಮ್ಮೆ ನಾನು ವಂದಿಸ್ತೀನಿ.
ಸಾಹೇಬರು ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ನಾವೆಲ್ಲ ಬಂದಿದ್ದೀರಿ, ಸಂತೋಷ. ಎಲ್ಲರಿಗೂ ನಮಸ್ಕಾರ.
ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ತುಮಕೂರು ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಂಥ ರವಿ ಸಾಹೇಬ್ರೆ ಮತ್ತು ತುಮಕೂರು ಜಿಲ್ಲೆಯ ಎಲ್ಲ ಉಪವಿಭಾಗದ ಎಡಬ್ಲ್ಯೂ ಎಲ್ಲ ಎಡಬ್ಲ್ಯೂ ಸಾಹೇಬ್ರೆ ಮತ್ತು ಎಲ್ಲ ಉಪವಿಭಾಗದ ಇಂಜಿನಿಯರ್ ಸಾಹೇಬ್ರೆ, ಗುತ್ತಿಗೆದಾರರೇ, ಪತ್ರಕರ್ತ ಮಿತ್ರರೇ ಮತ್ತು ನಮ್ಮ ಗುತ್ತಿಗೆದಾರ ಸ್ನೇಹಿತರು, ಈ ಒಂದು ದಿವಸ 31ನೇ ತಾರೀಕೆ ನಮ್ಮದು ನಿಗದಿಯಾಗಿತ್ತು. ಏನೋ ಮಹೇಶ್ ಅವರು ಒಂದು ಎರಡು ಸ್ಪರ್ಧೆ ಮಾಡ್ತಾರೆ ಸರ್, ಪಾಪ ಏನೋ ಖುಷಿಯಾಗಿ ಮಾಡ್ತಾ ಇದ್ದಾರೆ, ಸಂತೋಷ. ನಾವು ಈ ದಿವಸ ನಾವು 31ಕ್ಕೆಲ್ಲ ಅರೇಂಜ್ ಮಾಡ್ಕೊಂಡಿದ್ವಿ. ಮತ್ತು ಸಾಹೇಬ್ರ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು. ಹೆಂಗೆ ಅಂದರೆ, ಒಂದು ಸುಭಾಷಿತ ಇದೆ, ಸತ್ಪುರುಷ ಕೋಪ ಎಂಬುದು ನೀರಿನ ಮೇಲೆ ಬರೆದ ಗೆರೆಯಂತೆ ಬೇಗ ಅಳಿಸಿ ಹೋಗುವುದು ಅಂತ ಹೇಳ್ತಾರೆ. ಹಂಗೆ ಸಾಹೇಬರು ಯಾರೇ ಸಿಟ್ಕೊಂಡು ಇನ್ನೊಂದು ನಿಮಿಷದಲ್ಲೇ ನಮ್ಮ ಕಣ್ಮಣಿ ಸಾಹೇಬರು ಹೇಳ್ದಂಗೆ ಎಲ್ಲ ಕೂಲಾಗೋದು ಮತ್ತು ಏನು ಮನಸ್ಸಿನಲ್ಲಿ ಏನು ಇಟ್ಕೊಂತಿಲ್ಲ. ಯಾವಾಗಲೂ ಹೇಳ್ತಾರೆ, ಮಾತು ಜಾಸ್ತಿ ಆಡೋದ್ರ ಹತ್ರ ಒಳಗೆ ಏನು ಇರಲ್ಲ ಅಂತ. ಸತ್ಯ ಅದು, ನೂರಕ್ಕೆ ನೂರು ಸತ್ಯ. ನಮ್ಮ ಸಾಹೇಬರು ಇದರಲ್ಲಿ ಮನಸ್ಸಿನೊಳಗೆ ಯಾವುದೇ ಕಲ್ಮಶ ಇಲ್ಲ. ಅದೇ ರೀತಿ ನಾವು ನಮ್ಮ ಸಾಹೇಬ್ರ ಹತ್ರ 2-3 ವರ್ಷದಿಂದ ಕೆಲಸ ಮಾಡಿದ್ದೀವಿ. ತುಂಬ ಎಲ್ಲ ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಮುಂದೆ ಅವರ ನಿವೃತ್ತಿ ಜೀವನ ಭಗವಂತ ಅವರು ಒಂಟಿತನ ಕಾಡದೇ ಇರಲಿ. ಹಣ ಐಶ್ವರ್ಯ ಬರುತ್ತೆ ಹೋಗುತ್ತೆ. ಯಾಕೆಂದರೆ ನಿವೃತ್ತಿ ಆದಮೇಲೆ ಎಲ್ಲರಿಗೂ ಒಂಟಿತನ ಕಾಡುತ್ತೆ. ದಯವಿಟ್ಟು ಅದು ಕಾಡದಲ್ಲೇ ಇರಲಿ, ಅವ್ರು ಇನ್ನೂ ಆಕ್ಟಿವ್ ಆಗಿರಲಿ ಅಂತ ಹೇಳಿ ನಾನು ಮಾತಾಡೋ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಅನಿಸಿ ನಾನು ಮಾತಾಡ್ತೀನಿ.
ಮಾತಾಡೋದು ಅಭ್ಯಾಸನೇ ಇಲ್ಲ. ಕಾರ್ಯಪಾಲಕ ಇಂಜಿನಿಯರ್ ಆದಂಥ ಮಹೇಶ್ ಸಾಹೇಬರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಮತ್ತು ಸಭೆಯಲ್ಲಿರುವ ಎಲ್ಲ ಗುತ್ತಿಗೆದಾರರು ಮತ್ತು ಇಂಜಿನಿಯರ್ಸ್ ತುಮಕೂರು ಜಿಲ್ಲೆಯವರು ಎಲ್ಲರಿಗೂ ನಮಸ್ಕಾರ. ನಾನು PWD ಸರ್ವೆ ಮಾಡಿದ್ದೆ 7 ವರ್ಷ. ಅದಕ್ಕಿಂತ ಮುಂಚೆ ನಾನು 28 ವರ್ಷ ಹೊರಗಡೆ ಸರ್ವಿಸ್ ಮಾಡ್ಕೊಂಡು ಬಂದಿದ್ದೆ. ಆ ಸರ್ವೀಸ್ನ ಒಳ್ಳೆತನ ಮಾತ್ರ ಉಪಯೋಗಿಸಿದ್ವಿ, ಕೆಟ್ಟತನ ಏನು ನಾವು ಉಪಯೋಗಿಸ್ಕೊಂಡಿಲ್ಲ. ತುಂಬಾ ಕಷ್ಟ ಅನುಭವಿಸಿದ್ವಿ, ಬಟ್ ಸಂತೋಷವಾಗಿ ಯಾರಿಗೂ ಕಷ್ಟ ಕೊಟ್ಟಿಲ್ಲ. ಕೊಡಬೇಕು ಅನ್ನೋ ಸಂದರ್ಭ ಬಂದರೂ ಕೊಡೋಕ್ಕೆ ಇಷ್ಟ ಇರಲಿಲ್ಲ. ಇದ್ದಿದ್ದ ಎಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗಿದೆ ಸರ್ ಸದ್ಯಕ್ಕೆ. ಮತ್ತು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಯಾವುದೂ ಇಲ್ಲ, ಸದ್ಯಕ್ಕೆಲ್ಲ ಸರಿಯಾಗಿದೆ. ನನ್ನ ಕಣ್ಮನೆಯವ್ರಿಗೆ ನೆಕ್ಸ್ಟ್ ಅವ್ರಿಗೆ ಪೋಸ್ಟಿಂಗ್ ಆಗಿರೋದು, ಅವ್ರಿಗೆ ರಿಕ್ವೆಸ್ಟ್ ಮಾಡೋದು ಅಷ್ಟೇ, ದಯವಿಟ್ಟು ಇದನ್ನೇ ಕಾಪಾಡ್ಕೊಂಡು ಹೋಗಿ. ಕಾಲನ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಪ್ರಾಬ್ಲಮ್ ಆಗಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಮತ್ತೆ ಕಾರ್ಮಿಕರ ಆಗಿಲ್ವೇನೋ, ಅದು ಆಗದೇನೆ ಇರಬೇಕು ಅಂದರೆ ಎಂದಿಗೂ ಹಾಗೆ ಒಳ್ಳೆಯದನ್ನು ಹೊರಗಡೆ ಬಿಟ್ಟು ಕೆಟ್ಟದನ್ನ ಮುಂದ್ಕೋಬೇಕು ಅಷ್ಟೇ. ತುಂಬ ಕಲ್ತಿದ್ದೀನಿ ನಾನು. ಇಂಜಿನಿಯರಿಂಗ್ ಕೆಲಸನ 28 ವರ್ಷದಲ್ಲಿ ಕಲ್ತಿದ್ದೆ. PWDನಲ್ಲಿ ಇಂಜಿನಿಯರ್ ಹೆಂಗೆ ಆಗಬೇಕು ಅಂತ ಇಲ್ಲೇ ಕಲ್ತು ಇಲ್ಲೇ ಡೆಲಿವರ್ ಮಾಡುತ್ತೆ. ಡೆಲಿವರ್ ಹಾಕಂತ ಭಾಗ್ಯ ಇಲ್ಲ ಇದು ಎಲ್ಲೂ.
ಗೊತ್ತಿಲ್ಲ ನನಗೆ. ಇಂಜಿನಿಯರ್ ಆಗಿ ಒಳ್ಳೆ ಕೆಲಸ ಮಾಡಿದ್ದೀವಿ ಅನ್ಕೊಂಡಿದ್ದೀವಿ. ಬಟ್ ನನ್ನ ಸಹೋದ್ಯೋಗಿಗಳಾಗಿ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಒಳ್ಳೆಯದಾಗಲಿ ಕೆಟ್ಟದಕ್ಕಾಗಲಿ. ನನಗಾದಷ್ಟು ಎನ್ಕ್ವೈರಿ ಯಾರಿಗೂ ಆಗಲಿಲ್ಲ ಅಂತ ನಾನು ಸೈಟಲ್ಲಾಗಿರ್ಬೋದು, ಮಾನಸಿಕವಾಗಿ. ನಾನು ಹೋಗ್ತಾ ಇದ್ವಿ, ಯಾಕಂದರೆ ಬೈ ಬರ್ತೆ ನಗಕ್ಕೆ ತಗೊಂಡೇ ಹುಟ್ಟಿರೋದು. ಯಾರಿಗೂ ಕಣ್ಣಲ್ಲಂತೂ ನೀರಲ್ಲಿ ತರಿಸಿಲ್ಲ. ಸ್ವಲ್ಪ ಜನ ನನ್ನ ಇಂಜಿನಿಯರ್ ಮಾತ್ರ ಈ ಮೂರು ಜನ ಹೊಸ ಇಂಜಿನಿಯರ್ ಕಣ್ಣಲ್ಲಿ ನೀರು ತರಿಸಿರ್ಬೋದು. ಕೆಲಸ ಕಲ್ತ್ಕೊಳ್ಳಿ ಅಂತ ಅಷ್ಟೇ. ಬೇರೆ ವಿಷಯ ಯಾವುದೂ ಪರ್ಸ್ನಲ್ ಟಾರ್ಗೆಟ್ ಹಾಕೊಂಡು ಮಾಡಿಲ್ಲ. ಬಟ್ ದೇವರವರಿಗೆ ಆಯುಸ್ಸು, ಆರೋಗ್ಯ, ಒಳ್ಳೆತನ ಜಾಸ್ತಿ ಕೊಟ್ಟು ಕಾಪಾಡಲಿ.